ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ನಗರದ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಮೂವತ್ತೇಳನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಜಾಥಾ ಮಾಸಾಚರಣೆ ಎರಡು ಸಾವಿರದ ಇಪ್ಪತ್ತಾರರ ಅಂಗವಾಗಿ ಹಮ್ಮಿಕೊಳ್ಳಲಾದ ಬೃಹತ್ ಕಾಲ್ನಡಿಗೆ ಜಾಥಾ ಮತ್ತು ಸೈಕಲ್ ಜಾಥಾವನ್ನು ಜಿಲ್ಲಾಧಿಕಾರಿಗಳಾದಂಥ ಡಾಕ್ಟರ್ ಕುಮಾರ್ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ರಸ್ತೆ ಸುರಕ್ಷತೆ ಮಹತ್ವವನ್ನು ವಿವರಿಸಿ ಮಾತನಾಡಿದ ಅವರು, ಅತಿ ವೇಗ, ಮದ್ಯಪಾನ ಮಾಡಿ ವಾಹನ ಚಾಲನೆ, ಹೆಲ್ಮೆಟ್ ಮತ್ತು ಸೀಟ್ ಬೆಲ್ಟ್ ಧರಿಸದೆ ಚಾಲನೆ ಮಾಡುವುದು ಅಪಘಾತಗಳಿಗೆ ಪ್ರಮುಖ ಕಾರಣಗಳಾಗಿವೆ ಎಂದು ತಿಳಿಸಿದರು. ಸಂಚಾರ ನಿಯಮವನ್ನು ಪಾಲಿಸುವುದು ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿಯಾಗಿದ್ದು, ರಸ್ತೆ ಅಪಘಾತಗಳಿಂದಾಗುವ ಜೀವಹಾನಿ ಹಾಗೂ ಆಸ್ತಿ ನಷ್ಟವನ್ನು ತಡೆಯಲು ಸಾರ್ವಜನಿಕರಲ್ಲಿ ಜಾಗೃತಿ ಅಗತ್ಯವಿದೆ ಎಂದು ಹೇಳಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಎಲ್ಲರೂ ಸಂಚಾರ ನಿಯಮಗಳನ್ನು ಪಾಲಿಸುವುದು, ರಸ್ತೆ ಸುರಕ್ಷತೆಯನ್ನು ಕಾಪಾಡುವುದು ಹಾಗೂ ಅಪಘಾತ ರಹಿತ ಸಮಾಜ ನಿರ್ಮಾಣಕ್ಕೆ ಸಹಕರಿಸುವುದು ಎಂಬ ಪ್ರತಿಜ್ಞೆಯನ್ನು ಸ್ವೀಕರಿಸಿದರು. ಬೃಹತ್ ಕಾಲ್ನಡಿಗೆ ಜಾಥಾ, ವಾಕ್ಥಾನ್ ಮತ್ತು ಸೈಕಲ್ ಜಾಥಾ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಸಂಜೆಯ ಟಾಕೀಸ್ ವೃತ್ತದವರೆಗೆ ತಲುಪಿತು. ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರಾದ ಹಾಗೂ ಸದಸ್ಯರು ಕಾರ್ಯದರ್ಶಿಗಳಾದ ಆನಂದ್ ಎಂ, ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಟಿ ಜೆ ಹೇಮಾವತಿ, ಪ್ರಾದೇಶಿಕ ಸಾರಿಗೆ ಕಚೇರಿಯ ನಿವೃತ್ತ ಅಧೀಕ್ಷಕರು M J N Prasad, scout and ಗೈಡ್ನ ಮುಖ್ಯಸ್ಥರು, ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರು. ಈ ಕುರಿತು ಡೈಮಂಡ್ ಕನ್ನಡ ಟಿವಿ ನಡೆಸಿರುವಂಥ ವರದಿ ಇಲ್ಲಿದೆ, ಬನ್ನಿ ಪ್ರೇಕ್ಷಕರೇ ನೋಡ್ಕೊಂಡು ಬರೋಣ.
ಅಧಿಕಾರಿ ಮಿತ್ರರು ಮತ್ತು ವಿಶೇಷವಾಗಿ ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ಮಕ್ಕಳು ಮತ್ತೆ ಎಲ್ಲ ನಮ್ಮ ಆರ್ ಟಿ ಒ ಇಲಾಖೆಯ ಎಲ್ಲ ಅಧಿಕಾರಿಗಳು ಕೂಡ ಕಳೆದ ಒಂದು ತಿಂಗಳಲ್ಲೂ ಕೂಡ ಅನೇಕ ಕಾರ್ಯಕ್ರಮಗಳನ್ನ ಮಾಡೋದ್ರಿಂದ ಅವರಿಗೆ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೇನೆ. ಎರಡನೇದಾಗಿ, ಜೀವನ ಅತಿ ಅಮೂಲ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಶಿಸ್ತಿನ ಜೀವನ ಸುಗಮಕ್ಕೆ ಹಾದಿ ಅನ್ನುವಂತ ಮಾತಿನಂತೆ ಯಾರು ಜೀವನವನ್ನ ಶಿಸ್ತಿನಿಂದ ಇರ್ತಾರೆ ಅವ್ರು ಮಾತ್ರ ನಿಯಮಗಳನ್ನ ಪಾಲಿಸ್ತಾರೆ. ಬಹಳ ವಿಶೇಷವಾಗಿ ಜೀವನ ಅತ್ಯಮೂಲ್ಯವಾಗಿರ್ತಕ್ಕಂಥ ಜೀವನ ಆಗಿರೋದ್ರಿಂದ ನಮ್ಮ ಜೀವನ ನಮ್ಮ ಕೈಯಲ್ಲೇ ಇರ್ತಕ್ಕಂಥದ್ದಿರೋದ್ರಿಂದ ದಯಮಾಡಿ ಎಲ್ಲರೂ ಕೂಡ ರಸ್ತೆಯ ಸಂಚಾರಿ ನಿಯಮಗಳನ್ನ ಕಡ್ಡಾಯವಾಗಿ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಪಾಲಿಸ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಪಾಲಿಸಿದ್ದೇ ಆದಲ್ಲಿ ರಸ್ತೆ ಅಪಘಾತಗಳನ್ನ ತಡೆಗಟ್ಟಬಹುದು. ಹಾಗಾಗಿ ನನ್ನ ವಿನಂತಿ ಇಷ್ಟೇ, ಪ್ರತಿಯೊಬ್ಬ ವಾಹನವನ್ನ ಚಾಲನೆ ಮಾಡತಕ್ಕಂತ ವ್ಯಕ್ತಿ.
ಸರ್ ಬನ್ನಿ, ಮೂವ್ ಮಾಡಿ ಸರ್, ಬನ್ನಿ.
ದಯಮಾಡಿ ಎಸ್ ಪಿ ಆಫೀಸ್ ವರೆಗೂ ತೆರಳಿ ಅಲ್ಲಿ ನಿಲುಗಡೆ ಮಾಡಬೇಕು ಅಂತ ಕೇಳ್ಕೊಳ್ತೇನೆ. ಎಸ್ ಪಿ ಆಫೀಸ್ ವರೆಗೂ ತೆರಳಿ ಅಲ್ಲಿವರೆಗೆ ನಿಲ್ ನಿಲುಗಡೆ ಮಾಡಬೇಕು ಅಂತ.
ಮೂವ್ ಮಾಡಿ ಸರ್, ಬೇಗ ಮೂವ್ ಮಾಡಿ. ನಡ್ರಿ ನಡ್ರಿ, ಮೂವ್ ಮೂವ್ ಮಾಡಿ. ನಡೀರಿ ಸರ್, ಮೂವ್ ಮಾಡಿ. ಮೇಡಮ್, ಮುಂದೆ ಮುಂದೆ ನೋಡಿ ಮೇಡಮ್.
ಸಾರಿಗೆ ಇಲಾಖೆ ವತಿಯಿಂದ ನಾವು ಜನವರಿ ಒಂದನೇ ತಾರೀಕಿನಿಂದ ಈ ಒಂದು ತಿಂಗಳ ಕೊನೆಯವರೆಗೂ ಒಂದು ರಸ್ತೆ ಸುರಕ್ಷತಾ ಮಾಸಾಚರಣೆಯ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಪ್ರಾರಂಭದಿಂದ ಇಲ್ಲಿವರೆಗೂ ಕೂಡ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಮತ್ತೆ ಎಲ್ಲ ಆಟೋ ಸ್ಟ್ಯಾಂಡ್, ಬಸ್ ಸ್ಟ್ಯಾಂಡ್ಗಳಲ್ಲಿ ನಾವು ಈ ಅವೇರ್ನೆಸ್ ಅನ್ನ, ಅಂದ್ರೆ ರಸ್ತೆ ಸುರಕ್ಷತೆ ಏನು, ಯಾವ ಯಾವ ರೂಲ್ಸ್ಗಳನ್ನ ಫಾಲೋ ಮಾಡಬೇಕು, ಯಾವ ರೂಲ್ಸ್ಗಳನ್ನ ಫಾಲೋ ಮಾಡಿದ್ರೆ ಆಕ್ಸಿಡೆಂಟ್ ಕಡಿಮೆ ಮಾಡ್ಬೋದು, ಅಪಘಾತಗಳನ್ನ ಕಡಿಮೆ ಮಾಡುವ ರೀತಿಯಲ್ಲಿ ಎಲ್ಲರೂ ಕೂಡ ನಮ್ಮ ಇಲಾಖೆ ವತಿಯಿಂದ ಅವೇರ್ನೆಸ್ನ ಅವೇರ್ನೆಸ್ನ ಕ್ರಿಯೇಟ್ ಮಾಡಲಿಕ್ಕೆ ನಾವೆಲ್ಲ ಹೋಗಿ ಪ್ರೋಗ್ರಾಮ್ ಅನ್ನ ಮಾಡಿ ಅವರಿಗೆ ಕರಪತ್ರಗಳನ್ನು ನೀಡಿ ಆ ಒಂದು ಆ ಪ್ರೋಗ್ರಾಮ್ ಅವೇರ್ನೆಸ್ ಪ್ರೋಗ್ರಾಮ್ ಅನ್ನ ಮಾಡಿದ್ದೇವೆ. ಅದೇ ರೀತಿ ಈ ದಿನನೂ ಕೂಡ ಒಂದು ಮಂತ್, ಈ ತಿಂಗಳ ಕೊನೆಯ ದಿನ ದಿನದಂದು ಒಂದು ಸಮಾರೋಪ ಸಮಾರಂಭವನ್ನ ಹಮ್ಮಿಕೊಂಡು ನಮ್ಮ ಡಿ ಸಿ ಸಾಹೇಬರ ಆಫೀಸಿಂದ ಆ ಡಿ ಸಿ ಸಾಹೇಬರೇ ಖುದ್ದಾಗಿ ಅವರು ಒಂದು ಚಾಲನೆ ನೀಡಿರ್ತಕ್ಕಂಥದ್ದು. ಡಿ ಸಿ ಸಾಹೇಬರ ಕಚೇರಿಯಿಂದ ಇಲ್ಲಿ ಸಂಜಯ್ ಸರ್ಕಲ್ವರೆಗೂ ಕೂಡ ಒಂದು ಹೊರಟು ಜಾಥಾ, ಸೈಕಲ್ ಜಾಥಾ ಮತ್ತು ವಾಕಥಾನ್ ಅನ್ನು ಹೊರಟು ಅಲ್ಲಿ ಸಂಜಯ್ ಸರ್ಕಲ್ನಲ್ಲಿ ಒಂದು ಮೂರು ನಿಮಿಷದ ಕಾಲ ಒಂದು ಮಾನವ ಸರಪಳಿಯನ್ನ ಕ್ರಿಯೇಟ್ ಮಾಡಿ ಅಲ್ಲಿ ಎಲ್ಲರಿಗೂ ಕೂಡ ಈ ಒಂದು ರಸ್ತೆ ಸುರಕ್ಷತಾ ಆ, ಪ- ಏನು ಆ, ಕರಪತ್ರಗಳನ್ನ ನೀಡಿ ಒಂದು ಅರಿವನ್ನು ಮೂಡಿಸುವಂತ ಕಾರ್ಯಕ್ರಮವನ್ನು ಮಾಡ್ತಿದ್ದೀವಿ. ಆ ಈ ಮಂಡ್ಯ ಜಿಲ್ಲೆ ಆರ್ ಟಿ ಒ ಕಚೇರಿಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಹಾ.
ಬನ್ನಿ ಬನ್ನಿ, ಎತ್ಕೊಳ್ಳಿ ಎತ್ಕೊಳ್ಳಿ. ನೋಡಿ ಬಂಧುಗಳೇ, ಈ ರೀತಿ ನೀವೆಲ್ಲ ಕೂಡ ಮದ್ಯಪಾನವನ್ನು ತೆಗೆದುಬಿಡ್ತಾರೆ. ಜೊತೆಗೆ ಇವರಿಬ್ರು ಸಾಯೋದ್ ಜೊತೆಗೆ ಆ ಏನು ತಪ್ಪು ಮಾಡಬೇಡ ಅಂತ ವ್ಯಕ್ತಿನೂ ಅವನ ಜೀವನವನ್ನ ಕಳ್ಕೊಂಡ್ರೆ ಆ ಹೆಂಡತಿ ಮಕ್ಕಳ ಪರಿಸ್ಥಿತಿ ಏನಾಗ್ತದೆ ಅನ್ನೋದನ್ನ ನಾವು ನೀವೆಲ್ಲ ತಿಳಿಬೇಕು. ಯಾವುದೇ ಕಾರಣಕ್ಕೂ ಮದ್ಯಪಾನ ಮಾಡಿ ಅಥವಾ ವಾಹನವನ್ನು ಚಲಾಯಿಸೋದು ಕಾನೂನು ರೀತಿ ದಂಡ ಇದೆ. ಆ ರೀತಿ ವಾಹನವನ್ನ ಚಾಲನೆ ಮಾಡಿ ಈ ರೀತಿ ದುರ್ಮರಣವನ್ನ ಹೊಂದಬಾರದು ಬಂಧುಗಳೇ.
ಗೌರವಿಸುತ್ತೇನೆ. ಸಂವಿಧಾನದ ಅಡಿಯಲ್ಲಿ ರೂಪಿತವಾಗಿರುವ ಎಲ್ಲ ಕಾನೂನುಗಳನ್ನು ಗೌರವಿಸುತ್ತೇವೆ. ಸಂಚಾರಿ ನಿಯಮಗಳನ್ನು ಪಾಲಿಸುತ್ತೇವೆ. ಸಡಕ್ ಸುರಕ್ಷಾ ಜೀವನ್ ರಕ್ಷಾ, ಸಡಕ್ ಸುರಕ್ಷಾ ಜೀವನ್ ರಕ್ಷಾ. ರಸ್ತೆಯಲ್ಲಿನ ಸುರಕ್ಷತೆ ನಮ್ಮ ಜೀವನದ ಸುರಕ್ಷತೆ. ಸಂಚಾರಿ ನಿಯಮಗಳನ್ನು ಪಾಲಿಸೋಣ, ಬಲಿಷ್ಠ ಭಾರತವನ್ನು ಕಟ್ಟೋಣ. ಜೈ ಹಿಂದ್, ಜೈ ಕರ್ನಾಟಕ.
ಇನ್ನೊಂದು ವಿನೂತನ ಕಾರ್ಯಕ್ರಮ ನಮ್ಮ ಡಿ ಸಿ ಸಾಹೇಬರು ಮತ್ತೆ ನಮ್ಮ ತಿಮ್ಮಯ್ಯ ಸಾಹೇಬರು ಕೂಡ ಎ ಎಸ್ ಪಿ ಸರ್ ಆದಂತ ಇವರು ಸೈಕಲ್ ಜಾಥಾವನ್ನು ಮಾಡೋದ್ರ ಮುಖಾಂತರ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಹತ್ರ ಹತ್ರ ಸ್ಥಳಗಳಿಗೆ, ಅಂದ್ರೆ ಏನು ಅಂಗಡಿಗಾಗಿರ್ಬೋದು, ಅಕ್ಕಪಕ್ಕ ಮನೆಗಳಿಗಾಗಿರ್ಬೋದು, ಹೋಗ್ಬೇಕಾದ್ರೆ ಕಾಲ್ನಡಿಗೆಯಲ್ಲೋ ಅಥವಾ ಸೈಕಲ್ ಬಳಸೋದ್ರ ಮುಖಾಂತರವಾಗಿ ವಾಹನಗಳನ್ನ ಕಡಿಮೆ ಬಳಸಿ ಅಪಘಾತಗಳನ್ನ ಕಡಿಮೆ ಮಾಡಿ ಅನ್ನೋ ನಿಟ್ಟಿನಲ್ಲಿ ನಮ್ಮ ಡಿ ಸಿ ಸಾಹೇಬರೇ ಒಂದು ಒಂದು ಚಾಲನೆ ನೀಡಿದ್ದಾರೆ. ಅದನ್ನ ಪಾಲನೆ ಮಾಡೋಣ ಅಂತ ಹೇಳ್ತಾ ತಮ್ಮ ಬಂಧುಗಳಲ್ಲಿ ಕೋರಿಕೊಳ್ಳುತ್ತಿದ್ದೇನೆ.
ಮಕ್ಕಳೇ, ಈಗ ಬಸ್ ಬಂದಿದೆ, ದಯಮಾಡಿ ಎಲ್ಲ ಬಸ್ ಹತ್ಕೊಳ್ಳಿ, ಅಲ್ಲಿ ಬಸ್ ಬರುತ್ತೆ.
ತಿಮ್ಮೇಗೌಡ ಅಂದ್ಬಿಟ್ಟು ಮೋಟಾರ್ ವಾಹನ ವೀಕ್ಷಕ, ಮಂಡ್ಯ ಜಿಲ್ಲೆ ಆರ್ ಟಿ ಒ ಕಚೇರಿ. ಮತ್ತೆ ನಾವು ಈ ಒಂದು.
ನಮ್ಮ ಮಂಡ್ಯ ಜಿಲ್ಲೆಯ ಸಾರಿಗೆ ಇಲಾಖೆ ವತಿಯಿಂದ ಆ, ಜನವರಿ ಒಂದನೇ ತಾರೀಕಿನಿಂದ ಜನವರಿ ಮೂವತ್ತೊಂದರವರೆಗೂ ರಸ್ತೆ ಸುರಕ್ಷತಾ ಮಾಸಾಚರಣೆ ಅಂತ ಆ, ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಆ ಪ್ರಯುಕ್ತ ಎಲ್ಲಾ ಶಾಲಾ ಕಾಲೇಜುಗಳಿಗೂ, ಅಂದರೆ ಸಾಮಾನ್ಯವಾಗಿ ಕೆ ಪಿ ಎಸ್ ಕಾಲೇಜ್ ಆಗಿರ್ಬೋದು, ಕೆ ಎಂ ಸಿ ಆಗಿರ್ಬೋದು, ಎಸ್ ಡಿ ಎಂ ಆಗಿರ್ಬೋದು, ಇದೇ ರೀತಿ ಎಲ್ಲಾ ಕಾಲೇಜುಗಳಿಗೂ ಹೋಗು ಹೋಗಿ ನಾವು ಏನು ರಸ್ತೆ ಸುರಕ್ಷತೆ ನಿಯಮಗಳನ್ನ ಹೇಗೆ ಪಾಲನೆ ಮಾಡಬೇಕು, ಪಾಲನೆ ಮಾಡದೇ ಇದ್ರೆ ಹೇಗೆ ಅಪಘಾತಗಳಾಗ್ತಿದೆ, ಯಾವ ರೀತಿ ಇದರಿಂದ ಸಾವು ನೋವುಗಳಾಗ್ತಿದೆ, ಅದರ ಪರಿಣಾಮ ಏನಾಗ್ತಿದೆ ಅನ್ನೋದ್ರ ಬಗ್ಗೆ ಅರಿವನ್ನ ಮೂಡಿಸುವಂತ ಕಾರ್ಯಕ್ರಮ, ಅಂದ್ರೆ ಅವೇರ್ನೆಸ್ ಪ್ರೋಗ್ರಾಮ್ ಅನ್ನ ಕೈ ಕೈಗೊಂಡು ಎಲ್ಲಾ ಶಾಲಾ ಕಾಲೇಜುಗಳು ಭೇಟಿ ನೀಡಿ ನಮ್ಮ ಆರ್ ಟಿ ಒ ಕಚೇರಿಯಿಂದ ಕೈಗೊಂಡು ಅವರಿಗೆ ಆ, ಕಾರ್ಯಕ್ರಮ ನೀಡಿದ್ದೇವೆ. ಅದೇ ರೀತಿಯಾಗಿ ಆ, ಇದಲ್ಲದೆ ಒಂದು ಆಟೋ ಆಟೋ ಸ್ಟ್ಯಾಂಡ್ಗಳಾಗಿರ್ಬೋದು, ಲಾರಿ ಸ್ಟ್ಯಾಂಡ್ಗಳಾಗಿರ್ಬೋದು, ಮತ್ತೆ ಬೇರೆ ಬೇರೆ ಜನನಿಬಿಡ ಪ್ರದೇಶಗಳಿಗೆ ಹೋಗಿ ಕರಪತ್ರಗಳನ್ನ ಹಂಚುವುದರ ಮುಖಾಂತರವಾಗಿ ಈ ಈ ಒಂದು ಇದರಿಂದ ಅಪಘಾತಗಳಿಂದ ಏನೇನು ದುಷ್ಪರಿಣಾಮಗಳಾಗ್ತಿವೆ ಅನ್ನೋದ್ರ ಬಗ್ಗೆ, ಅದನ್ನ ತಡೆಗಟ್ಟುವ ಕ್ರಮಗಳ ಬಗ್ಗೆ ಆ, ಒಂದು ಅರಿವನ್ನ ಆ, ಮೂಡಿಸಿದ್ದೀವಿ. ಆ ಅದೇ ರೀತಿಯಾಗಿ ಈ ಒಂದು ಜನವರಿ ಒಂದನೇ ತಾರೀಕಿನಿಂದ ಒಂದು ಪ್ರಾರಂಭವನ್ನ ಮಾಡಿ ಈ ಒಂದು ಜನವರಿ ಮೂವತ್ತೊಂದರಂದು ಒಂದು ಸಮಾರೋಪ ಸಮಾರಂಭ, ಅಂದ್ರೆ ಸಮಾರೋಪ ಅಂದ್ರೆ ಇದು ಮುಗಿಯೋದಿಲ್ಲ, ಇದು ನಿರಂತರವಾಗಿರ್ತದೆ. ಅವೇರ್ನೆಸ್ ಪ್ರೋಗ್ರಾಮ್ ಅನ್ನ ಮಾಡ್ತಾ ಇರ್ತೀವಿ. ಅದೇ ರೀತಿಯಾಗಿ ಆ, ಈ ಒಂದು ಸಮಾರೋಪ ಸಮಾರಂಭಕ್ಕೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಯವರಾದಂತಹ ಡಿ ಸಿ ಸಾಹೇಬ್ರೆ ಒಂದು ಚಾಲನೆ ನೀಡಿದ್ರು. ಅವ್ರ ಜೊತೆಗೆ ಆ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ಬಂದಿದ್ದು, ಮತ್ತೆ ಮಾನ್ಯ ನ್ಯಾಯಾಧೀಶ ಹಿರಿಯ ನ್ಯಾಯಾಧೀಶರು ಕೂಡ ಅನಂತ್ ಸರ್ ಅವರು ಕೂಡ ಬಂದು ಚಾಲನೆ ನೀಡಿ ಡಿ ಸಿ ಕಚೇರಿಯಿಂದ ಈ ಒಂದು ಸಂಜಯ್ ಸರ್ಕಲ್ ವರೆಗೂ ಬಂದು ಇಲ್ಲಿ ಒಂದು ಆ ಸೈಕಲ್ ಜಾಥಾ ಮತ್ತು ಒಂದು ಕಾಲ್ನಡಿಗೆಯನ್ನ ಕೈಗೊಂಡಿದ್ವಿ. ಅದರಲ್ಲಿ ಡಿ ಸಿ ಸಾಹೇಬ್ರವರು ಒಂದು ಎಲ್ಲರಿಗೂ ಹೆಲ್ಮೆಟ್ ಇಲ್ದೇನೆ ಬರ್ತಿದ್ದಂಥವ್ರಿಗೆ ಹೆಲ್ಮೆಟ್ ಅನ್ನ ಹಾಕೋದ್ರ ಮುಖಾಂತರವಾಗಿ ಆ, ತಾವೇ ಖುದ್ದು ಸೈಕಲ್ ಅನ್ನ ತುಳಿಯುವ ಮುಖಾಂತರ ಸೈಕಲ್ ಅನ್ನ ಬಳಸಿ ಹೆಚ್ಚು ಅನ್ನೋ ಒಂದು ಸಂದೇಶವನ್ನು ಸಾರುವ ಮುಖಾಂತರವಾಗಿ ಇಲ್ಲಿ ಸಂಜಯ್ ಸರ್ಕಲ್ ವರೆಗೂ ಬಂದು ಸಂಜಯ್ ಸರ್ಕಲ್ ಇಂದ ನಾವು ಇಲ್ಲಿ ಮಾನವ ಸರಪಳಿಯನ್ನು ನೂರ ಎಂಬತ್ತು ನಿಮಿಷಗಳ ಕಾಲ ಕೈಗೊಂಡು ಆ ಒಂದು ಎಲ್ಲರಿಗೂ ಒಂದು ಬೀದಿ ನಾಟಕವನ್ನು ಮಾಡೋದ್ರ ಮುಖಾಂತರ ಆ ಒಂದು ಸಾರ್ವಜನಿಕರಿಗೆ ಒಂದು ಮಾಹಿತಿಯನ್ನು ನೀಡಿದ್ದೇವೆ. ಈ ಒಂದು ಆರ್ ಟಿ ಒ ಕಚೇರಿಯಿಂದ ಎಲ್ಲ ಕಾರ್ಯಕ್ರಮ ಹಮ್ಮಿಕೊಂಡು ತಿಳಿಸ್ ತಿಳಿಸೋ ಪ್ರಯತ್ನ ಮಾಡಿದ್ದೇವೆ ಅಂತ ಹೇಳ್ಬೋದು.
Thank you sir.
ನಮ್ಮ ಈ ರಸ್ತೆ ಸುರಕ್ಷತೆಗೆ ನಮ್ಮ ಮೀಡಿಯಾದವರು ಮತ್ತು ನಮ್ಮ ಮಂಡ್ಯ ಟ್ರಾಫಿಕ್ ಪೊಲೀಸವರು ಎಲ್ರಿಗೂ ಒಂದು ಧನ್ಯವಾದ.
ವಿಶೇಷವಾಗಿ ನಮ್ಮ ಪ್ರಸಾದ್ ಸರ್ ಪ್ರಸಾದ್ ಸರ್ಗೆ ನಾವು ತುಂಬಾ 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 ಧನ್ಯವಾದಗಳು
ವಿಶೇಷವಾಗಿ ನಮ್ಮ ಪ್ರಸಾದ್ ಸರ್ ಅವರು ಒಂದು ತುಂಬಾ ರೀತಿಯಿಂದ ನಮಗೆ ತುಂಬಾ ಒಂದು ಪ್ರೋತ್ಸಾಹ ಕೊಟ್ಟಿದ್ದಾರೆ.
ಎಲ್ಲಾ ರೀತಿಯಲ್ಲೂ.
ಸ್ಪೆಷಲಿ ನಿಮ್ದು ಮೀಡಿಯಾದವರು ತುಂಬಾ ನಮ್ಗೆ ಸಹಕಾರ ಮಾಡಿದ್ದೀರಾ, ಸೊ ತುಂಬಾ ಧನ್ಯವಾದಗಳು.
Thank you sir.
ಮೂವತ್ತೇಳನೇ ರಸ್ತೆ ಸುರಕ್ಷತಾ ಸಪ್ತಾಹವನ್ನು ಈ ದಿನ ಆ, ಕೊನೆಯ ದಿನವಾಗಿ ಹಮ್ಮಿಕೊಂಡಿದ್ದು, ಆ, ಕಾಲ್ನಡಿಗೆ ಜಾಥಾವನ್ನು ಈ ದಿನ ಜಿಲ್ಲಾಧಿಕಾರಿಗಳು ಆ, ಆಯೋಜಿಸ ಆ, ಚಾಲನೆ ನೀಡುವ ಮುಖಾಂತರ ಆ, ಈ ಸ- ಈ ಸಾರ್ವಜನಿಕರಿಗೆ ಹಾಗೂ ಆ, ಈ ಎಲ್ಲ ಶಾಲಾ ಕಾಲೇಜು ಮಕ್ಕಳಿಗೆ ಅರಿವು ಮೂಡಿಸುವ ಮುಖಾಂತರ ಈ ದಿನ ನಾವು ಆ, ಜಾಥಾವನ್ನು ಹಮ್ಮಿಕೊಂಡಿದ್ದು ಯಶಸ್ವಿಯಾಗಿದೆ.
ನಾನು ಕೊಡ್ತೀನಿ. ಚಾಲನೆ ನೀಡಿದ್ರು.
ಎಲ್ಲರಿಗೂ thanks. ಈ ಕಾರ್ಯಕ್ರಮಕ್ಕೆ ಹಮ್ಮಿಕೊಂಡಿದ್ದ ಸ್ಕೌಟ್ಸ್ ಅಂಡ್ ಗೈಡ್ಸ್ ಮಕ್ಕಳಿಗೂ ಸಾರ್ವಜನಿಕರಿಗೂ ಎಲ್ಲರಿಗೂ ವಂದನೆಗಳನ್ನು ಅರ್ಪಿಸ್ತೇನೆ.
Thank you madam.